ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದಾಗಿರುವ ಕುದಿಸಿ ಮಾಡಿರುವ ಬೆಲ್ಲದ ಕಡುಬನ್ನು ಹೇಗೆ ಮಾಡೋದಂತ ನೋಡೋಣ. ಬೆಲ್ಲದ ಕಡುಬು ಮಾಡೋಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಗೋಧಿ ಹಿಟ್ಟು, ಹೆಚ್ಚಿರೋ ಕೊಬ್ಬರಿ, ಬೆಲ್ಲ, ಕಾಳು ಮೆಣಸಿನ ಪೌಡರ್, ಎಣ್ಣೆ, ಉಪ್ಪು. 4ರಿಂದ 5 ಕಪ್ ಆಗೋಷ್ಟು ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಬೆರೆಸ್ಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಮ್ಮ ಕಡೆ ಇದಕ್ಕೆ ಹಿಟ್ಟು ನಾದ್ಕೊಳ್ಳೋದು ಅಂತ ಹೇಳ್ತಾರೆ ಉತ್ತರ ಕರ್ನಾಟಕ ಕಡೆ. ನಿಮ್ಮ ಕಡೆ ಇದಕ್ಕೆ ಕಲಸೋದಕ್ಕೆ ಏನಂತಾರೆ ಅಂತ ನಮಗೆ ಕಮೆಂಟ್ ಮಾಡಿ. ಕಡುಬಿಗೆ ಹಿಟ್ಟು ಗಟ್ಟಿಯಾಗಿ ಇರಬೇಕು. ಇವಾಗ ಇದು ರೆಡಿಯಾಗಿದೆ ಹಿಟ್ಟು. ಇದಕ್ಕೆ ಎಣ್ಣೆ ಹಚ್ಚಿ ಮತ್ತೆ ಈ ಥರ ಮಿದಿಬೇಕು. ಇದಕ್ಕೆ 10ರಿಂದ 15 ನಿಮಿಷ ಹಾಗೆ ಬಿಟ್ಬಿಡ್ಬೇಕು. ಇವಾಗ ಒಂದು ಬೌಲಲ್ಲಿ 1 ಕಪ್ ಬೆಲ್ಲ ಹಾಕಬೇಕು. ಬೆಲ್ಲ ಪುಡಿಯಾಗಿರಬೇಕು, ಜಾಸ್ತಿ ಪುಡಿನೂ ಆಗಿರಬಾರ್ದು. ಆಮೇಲೆ 1 ಕಪ್ ಕೊಬ್ಬರಿ, ಹೆಚ್ಚಿರೋ ಕೊಬ್ಬರಿ, ಕಾಳು ಮೆಣಸಿನ ಪೌಡ್ರ್. ಇವಾಗ ಇದಕ್ಕೆ ಮಿಕ್ಸ್ ಮಾಡಬೇಕು. ಇವಾಗ ಕಡುಬು ಮಾಡೋಕ್ಕೆ ಇಡ್ಲಿ ಪಾತ್ರೆ ತಗೊಂಡಿದ್ದೀವಿ. ಇದಕ್ಕೆ 1 ಗ್ಲಾಸ್ ಇಲ್ಲ 2 ಗ್ಲಾಸ್ ನೀರು ಹಾಕೋಣ. ನೀರು ಹಾಕಿ ಇದ್ರ ಮೇಲೆ ನಾವು ಕಡುಬು ಬಿಡಬೇಕು. ಇವಾಗ ಇದಕ್ಕೆ ಗ್ಯಾಸ್ ಮೇಲೆ ಇಟ್ಟಿದ್ದೀವಿ ಕಡುಬು ಬಾಯ್ಲ್ ಮಾಡೋಕ್ಕೆ. ಇವಾಗ ಇದ್ರ ಮೇಲೆ ಮುಚ್ಚಳ ಮುಚ್ಚಿಬಿಡೋಣ. 5 ನಿಮಿಷ ಗರಂ ಆಗಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡಿರಬೇಕು. 10ರಿಂದ 15 ನಿಮಿಷ ಆಗಿದೆ ಹಿಟ್ಟು ನಾದ್ಕೊಂಡು. ಇದಕ್ಕೆ ಇನ್ನೊಂದು ಸಾರಿ ಸ್ವಲ್ಪ ಎಣ್ಣೆ ಹಚ್ಚಿ ಇನ್ನೊಂದು ಸಾರಿ ಸರಿಯಾಗಿ ನಾದ್ಕೋಬೇಕು. ಇವಾಗ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡು ಈ ಥರ ಉರುಳೆ ಮಾಡಬೇಕು. ಈ ಥರ ಉರುಳೆ ಮಾಡ್ಕೋಬೇಕು. ಉರುಳೆ ಮಾಡಿದ ಮೇಲೆ ಇದಕ್ಕೆ ಮತ್ತೆ ಸ್ವಲ್ಪ ಮೇಲ್ಗಡೆ ಎಣ್ಣೆ ಹಚ್ಕೋಬೇಕು. ಯಾಕಂದರೆ ಕಡುಬು ಚೆನ್ನಾಗಿ ಬರಬೇಕಂದ್ರೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಚ್ಚಬೇಕು ಹಿಟ್ಟಿಗೆ. ಎಷ್ಟು ಎಣ್ಣೆ ಹಚ್ತೀರೋ ಅಷ್ಟು ಚೆನ್ನಾಗಿ ಬೆಲ್ಲದ ಕಡುಬು ರೆಡಿ ಆಗುತ್ತೆ. ಇವಾಗ ಈ ಕಡೆ ನೀರು ಬಾಯ್ಲ್ ಆಗ್ತಾ ಇದೆ. ನಾವು ಈ ಕಡೆ ಕಡುಬು ರೆಡಿ ಮಾಡ್ಕೊಳ್ಳೋಣ. ಕಡುಬು ಮಾಡೋಕ್ಕೆ ಬಾಳೆ ಎಲೆ ಇದ್ದರೆ ಬಾಳೆ ಎಲೆ ಯೂಸ್ ಮಾಡ್ಬೋದು, ಪ್ಲಾಸ್ಟಿಕ್ ಇದ್ದರೆ ಪ್ಲಾಸ್ಟಿಕ್ ಯೂಸ್ ಮಾಡ್ಬೋದು. ಹಿಟ್ಟನ್ನ ತಗೊಂಡು ಸ್ವಲ್ಪ ಇದಕ್ಕೆ ಕೆಳಗಡೆ ಚೆನ್ನಾಗಿ ಎಣ್ಣೆ ಹಚ್ಚಿ ಸವರ್ಬೇಕು ಎಲ್ಲ ಕಡೆ. ಯಾಕಂದರೆ ಹಿಟ್ಟು ಪ್ಲಾಸ್ಟಿಕ್ಗೆ ಅಂಟ್ಕೋಬಾರ್ದು, ಅದಕ್ಕೋಸ್ಕರ ಸರಿಯಾಗಿ ಎಣ್ಣೆ ಹಚ್ಚಬೇಕು. ಹಾಗೆ ಇದಕ್ಕೂ ಕೂಡ ಎಣ್ಣೆ ಹಚ್ಕೋಬೇಕು. ಬೆಲ್ಲನ್ಗೂ ಕೂಡ ಸ್ವಲ್ಪ ಎಣ್ಣೆ ಸವರ್ಬೇಕು. ಇವಾಗ ಇದನ್ನು ಲಟಾಸೋಣ. ಎಳ್ಳಿಗೆ ಲಟಾಸ್ಕೋಬೇಕು. ಇದಕ್ಕೆ ಮೇಲ್ಗಡೆ ಸ್ವಲ್ಪ ಎಣ್ಣೆ ಸವರಿ ಚಪಾತಿ ಪುರಿ ಮಾಡ್ತೀವಲ್ಲ ಆ ಥರ ಮಾಡ್ಕೋಬೇಕು. ಇವಾಗ ಇದನ್ನು ಈ ಥರ ಮಡ್ಚ್ಕೋಬೇಕು. ಇನ್ನೊಂದು ಸಾರಿ ಈ ಕಡೆಯಿಂದ ಮಡ್ಸ್ಬಿಡೋಣ. ಇವಾಗ ಇದ್ರ ಮೇಲೆ ನಾವು ಮಿಕ್ಸ್ ಮಾಡ್ಕೊಂಡಿರೋಂಥ ಬೆಲ್ಲ, ಕೊಬ್ಬರಿ, ಮಸಾಲ ಏನಿರುತ್ತೆ ಅಲ್ಲ, ಇದರಲ್ಲಿ ಇಟ್ಬಿಡ್ಬೇಕು. ಇವಾಗ ಇಟ್ಕೊಂಡಾದ್ಮೇಲೆ ಇದಕ್ಕೆ ನಾವು ಫೋಲ್ಡ್ ಮಾಡೋಣ. ನೋಡಿ, ಈ ಕಡೆಯಿಂದ ಈ ಕಡೆಯಿಂದ ಜೋಡಿಸಿ, ಆಮೇಲೆ ಥರ್ಡ್ ಇದೊಂದು ಜೋಡಿಸ್ಬೇಕು. ಆಮೇಲೆ ಇದನ್ನ ಈ ಥರ, ಇದನ್ನ ಈ ಥರ ಮಡಚ್ಕೋಬೇಕು. ಅಂದರೆ ಬ್ಲಾಕ್ ಮಾಡಬೇಕು. ಈ ಥರ ಮಡಚ್ಕೊಂಡು ಈ ಥರ ಬ್ಲಾಕ್ ಮಾಡಬೇಕು. ಇದಾದ್ಮೇಲೆ ಈ ಥರ ಸುರುಳಿ ಸುತ್ತಬೇಕು ಈ ರೀತಿ. ಇದು ಬೆಲ್ಲ, ಕೊಬ್ಬರಿ, ಮಸಾಲ ಇರೋದೆಲ್ಲ ಹೊರಗಡೆ ಬರಬಾರ್ದು, ಅದಕ್ಕೋಸ್ಕರ ಈ ಥರ ಫೋಲ್ಡ್ ಮಾಡ್ಕೋಬೇಕು. ಇದು ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ, ಯಾಕಂದರೆ ಇದು ನೋಡೋಕ್ಕೆ ಸಮೋಸೆ ಥರ ಅನಿಸುತ್ತೆ. ಮಕ್ಕಳೆಲ್ಲ ಬೆಲ್ಲದ ಕಡುಬು ಅಂದರೆ ಓಡ್ ಹೋಗ್ತಾರೆ, ಯಾರು ತಿನ್ನೋದಿಲ್ಲ. ನಾನು ಸಮೋಸೆ ತಿಂತೀನಿ ಅಂತ ಹೇಳ್ತಾರೆ. ಅವರಿಗೆಲ್ಲ ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಡ್ತಾರೆ ಮತ್ತು ಹೆಲ್ದಿ ಫುಡ್ ಕೂಡ ಇದು. ಇದಕ್ಕೆ ಬೆಲ್ಲದ ಕಡುಬು ಅಂತಾರೆ ಮತ್ತು ಕೊಬ್ಬರಿ ಕಡುಬು ಕೂಡ ಅಂತಾರೆ. ನಿಮ್ಮ ಕಡೆ ಏನಂತಾರೆ ಅನ್ನೋದನ್ನು ಕಮೆಂಟಲ್ಲಿ ನಮಗೆ ತಿಳಿಸಿ. ಇವಾಗ ಇದಕ್ಕೆ ನಾವು ಎಣ್ಣೆ ಹಚ್ಚೋಣ. ಮೇಲ್ಗಡೆ ಕೆಳಗಡೆ ಎಲ್ಲ ಕಡೆ ಸರಿಯಾಗಿ ಎಣ್ಣೆ ಸವರ್ಬೇಕು ಇದಕ್ಕೆ ಈ ರೀತಿ. ಇವಾಗ ಇದನ್ನ ಒಂದು ಪ್ಲೇಟಲ್ಲಿ ಇಟ್ಕೊಳ್ಳೋಣ ರೆಡಿ ಮಾಡಿ. ಇವಾಗ ಇದರಲ್ಲಿ ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿಯಾಗಿದೆ ನೋಡಿ, ನೀರೆಲ್ಲ ಬಿಸಿಯಾಗಿದೆ. ಇದಕ್ಕೆ ಮೇಲ್ಗಡೆ ಎಣ್ಣೆ ಹಚ್ಕೋಬೇಕು, ಯಾಕಂದರೆ ಕಡುಬು ಅಂಟ್ಕೋಬಾರ್ದು. ಎಣ್ಣೆ ಹಚ್ಚಲಿಲ್ಲ ಅಂದರೆ ಕಡುಬು ಅಂಟ್ಕೊಂಡ್ಬಿಡುತ್ತೆ, ನಮಗೆ ತೆಗಿಯೋಕ್ಕೆ ಕಷ್ಟ ಆಗ್ಬಿಡುತ್ತೆ. ಇಲ್ಲಾಂದರೆ ಕೆಲವೊಂದು ಟೈಮಲ್ಲಿ ಒಡೆದು ಹೋಗುತ್ತೆ ತೆಗೆಯೋ ಟೈಮಲ್ಲಿ. ಅದಕ್ಕೆ ಮೊದಲು ಸರಿಯಾಗಿ ಎಲ್ಲ ಕಡೆ ಎಣ್ಣೆ ಸವರ್ಬೇಕು ಅದಕ್ಕೆ. ಇವಾಗ ನಾವು ರೆಡಿ ಮಾಡ್ಕೊಂಡಿರೋಂಥ ಕಡುಬುಗಳನ್ನು ಒಂದೊಂದಾಗಿ ಇಡ್ಲಿ ಪಾತ್ರದಲ್ಲಿ ಇಟ್ಬಿಡೋಣ. ಈ ಥರ ಎಲ್ಲ ನೀಟಾಗಿ ಇಟ್ಕೊಂಡ್ಬಿಡ್ಬೇಕು. ಆಮೇಲೆ ಇದಕ್ಕೆ ಮೇಲ್ಗಡೆ ಮುಚ್ಚಿಬಿಡಬೇಕು. ಇದನ್ನ ಹೈ ಫ್ಲೇಮಲ್ಲಿ ಇಡಬೇಕು ಕುದಿಯೋಕೆ. 15ರಿಂದ 20 ನಿಮಿಷವರೆಗೂ ಕುದಿಸ್ಬೇಕು. ಇವಾಗ ನಾವು ಕಡುಬು ಕುದಿಸೋಕಿಟ್ಟು 15ರಿಂದ 20 ನಿಮಿಷ ಆಯಿತು. ಇವಾಗ ಇದನ್ನ ಓಪನ್ ಮಾಡೋಣ, ಕುದ್ದಿದೆ ಇಲ್ಲ ಅಂತ ಚೆಕ್ ಮಾಡೋಣ. ಇದು ಕುದ್ದಿದೆ ಇಲ್ಲ ಅಂತ ನೋಡ್ಬೇಕಂದ್ರೆ ಮೊದಲು ನಾವು ಸ್ವಲ್ಪ ಈ ಥರ ಇದು ಕೈಗೆ ಅಂಟ್ಕೊಂಡಿಲ್ಲ ಅಂದರೆ ಇದು ಕುದ್ದಿದೆ ಅಂತ ಅರ್ಥ. ಕೈಗೆ ಅಂಟ್ಕೊಂಡ್ರೆ ಇನ್ನೂ ಕುದ್ದಿಲ್ಲ ಅಂತ ಅರ್ಥ. ಇವಾಗ ಕಡುಬೆಲ್ಲ ಕುದ್ದಿದೆ. ಇದನ್ನ ಒಂದು ಪ್ಲೇಟಲ್ಲಿ ತೆಗೆದ್ಬಿಡೋಣ. ಈ ಥರ ಒಂದು ಪ್ಲೇಟಲ್ಲಿ ತೆಗೆದುಕೊಳ್ಳೋಣ. ಈ ಥರ ಸ್ಪೂನಿಂದನೂ ಕಡುಬನ್ನ ತೆಗಿಬೋದು, ಯಾಕಂದರೆ ತುಂಬಾ ಸುರ್ತಾ ಇರುತ್ತೆ.
ಇವಾಗ ಬಿಸಿ ಬಿಸಿಯಾಗಿರುವ ಒಣ ಕೊಬ್ಬರಿಯ ಕಡುಬು ರೆಡಿಯಾಗಿದೆ. ಸ್ನೇಹಿತರೆ, ಇದಕ್ಕೆ ಕೊಬ್ಬರಿ ಕಡುಬು ಅಂತಾರೆ ಮತ್ತು ಬೆಲ್ಲದ ಕಡುಬು ಕೂಡ ಹೇಳ್ತಾರೆ. ನಿಮ್ಮ ಕಡೆ ಏನಂತಾರೆ ಅಂತ ಕಮೆಂಟ್ ಮಾಡಿ. ಸ್ನೇಹಿತರೆ, ಈ ರೆಸಿಪಿ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಮತ್ತು ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ರುಚಿ ರುಚಿಕರವಾದ ಅಡುಗೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.